ಇವತ್ತು ನಾವು ಬಂದಿದ್ದೀವಿ ನಮ್ಮ ಮಲ್ನಾಡ್ ತೋಟ, ಅಂದರೆ ನಮ್ಮೂರ ತೋಟಕ್ಕೆ. ನೋಡಿ, ನಮ್ಮೂರಲ್ಲಿ ಈ ಥರ ತೋಟಕ್ಕೆ ವಿಳೆದೆಲೆನ ಏನಿದು ವಿಳೆದೆಲೆನ ಅಂಟಿಸ್ತಾರೆ. ಅಂದರೆ ವಿಳೆದೆಲೆನ ಹಾಕ್ತಾರೆ, ಅದು ಮರಕ್ಕೆ ಅಂಟ್ಕೊಂಡು ಮೇಲೆ ಹೋಗುತ್ತೆ. ಓಕೆನಾ? ಎಲ್ಲ ಅಡಿಕೆ ಮರಗಳಿಗೂ ಇದೇ ಥರ ಹಚ್ತಾರೆ. ಇಲ್ಲಿ ವಿಳೆದೆಲೆ ತುಂಬ ಎಲ್ಲ ಮೇಲೂ ಸಿಗತ್ತೆ, ತೋಟ ಇದ್ದವ್ರ ಮೇಲೆ ಸಿಗತ್ತೆ. ಓಕೆನಾ? ಎಷ್ಟು ಚೆನ್ನಾಗಿದೆ ಇವತ್ತು ಕ್ಲೈಮೇಟ್. ಮಳೆ ಇಲ್ಲ, ಮೋಡ ಕವಿದ ವಾತಾವರಣ ನೋಡಿ. ಮಳೆ ಬರ್ತಿತ್ತು, ಸ್ಟಾಪ್ ಆಗಿದೆ ಇವಾಗ. ಹಾಗೆ ನಾನು ಬೆಂಗಳೂರು ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಪುದೀನ ಸೊಪ್ಪು ಕೀಳೋಣ ಅಂತ ಬಂದಿದ್ದೀನಿ. ಪುದೀನ ಸೊಪ್ಪು ಎಲ್ಲ ಹಾಕಿದಾರಪ್ಪ, ಎಲ್ಲ ಹಾಕಿದ್ದಾರೆ. ನೋಡಿ, ಎಷ್ಟು ಫ್ರೆಶ್ ಆಗಿರೋ ಪುದೀನ ಸೊಪ್ಪು. ನನಗೆ ಇಷ್ಟೊಂದು ಬೇಡ, ಸ್ವಲ್ಪ ಕಿತ್ಕೊಂಡು ಈ ಥರ. ಆಹಾ, ಗಮ್ಮಂತಿದೆ. ಮಳೆ ಬಂತು, ಮಳೆ ಶುರುವಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಫ್ರೆಶ್ ಪುದೀನ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಇದು ಆ್ಯಕ್ಚುಲಿ ನಮ್ಮ ತೋಟ ಅಲ್ಲ, ನಮ್ಮನೆ ಎದುರುಗಡೆ ಮನೆ, ಅಣ್ಣನ ಮನೆ ತೋಟ. ವಾವ್, ಸಖತ್ತಾಗಿದೆ ಇವತ್ತು ಮಾತ್ರ ವಾತಾವರಣ, ಕೂಲಾಗಿ ಚಿಲ್ಲಾಗಿದೆ. ಹೊಸ ತೋಟ ಬೇರೆ ಹಾಕಿದ್ದಾನೆ. ನನಗೆ ಕಾಲಿಗೆ ಏಟಾಗಿರೋ ಕಾರಣ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಸ್ವಲ್ಪ ದೂರ ಮಾತ್ರ ಹೋಗಿ ನಿಮ್ಗೆ ತೋರಿಸ್ತೀನಿ, ಸರಿನಾ? ನೋಡಿ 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 ನೋಡಿ, ಇದೇ ಹೊಸ ತೋಟ. ಎಷ್ಟು ಚೆನ್ನಾಗಿದೆ ಅಲ್ವಾ? ಫಸ್ಟು ಈ ರೀತಿಯಾಗಿ ತೋಟ ಮಾಡ್ತಾರೆ, ಆಮೇಲೆ ಅದು ಬೆಳೀತಾ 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 ಹೀಗಾಗತ್ತೆ. ಇದು ತುಂಬ ಏನು ತುಂಬ ವರ್ಷ ತೋಟ ಅಲ್ಲ, ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಗಿರ್ಬೇಕಷ್ಟೆ. ತುಂಬ ಹಳೇ ತೋಟ ಬೇಕಂದರೆ ನಮ್ಮ ತೋಟಕ್ಕೆ ಹೋಗಬೇಕು. ಬಟ್ ಇವಾಗ ಅಲ್ಲಿ ಹೋಗೋಕ್ಕಾಗಲ್ಲ, ಮಳೆ ಬಂದಿರೋದ್ರಿಂದ ತುಂಬ ಕೆಸರಿರುತ್ತೆ, ಅದಕ್ಕೋಸ್ಕರ. ಮಳೆ ಸ್ಟಾರ್ಟ್ ಆಯಿತು. ಇದೇನಿದು ಮಾವಿನಕಾಯಿ ಮರ. ಓಕೆ ಸರಿ, ಓಕೆ ಬಾಯ್. ಮಳೆ ಬಂತು, ನಾನು ಹೋಗಬೇಕು. ಒಂದೆರಡು ವೀಳ್ಯದೆಲೆನೂ ಕೊಯ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಓ ಮೈ ಗಾಡ್, ಸಾಕು. ನಾನೇನು ಎಳೆ ಅಡಿಕೆ ಹಾಕಲ್ಲ, ನಾನ್ ವೆಜ್ ತಿನ್ನಕ್ಕೆ ಬೇಕಾಗತ್ತೆ.